ಎಸ್ ವಿ ನೈನ್ ವಾರ್ತೆಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನಲ್ಲಿ ಇವತ್ತಿನ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರೈತರಿಂದ ವಿದ್ಯುತ್ ಶಾಖಾಧಿಕಾರಿಗಳ ಕಾರ್ಯಾಲಯ ಕಿತ್ತೂರು ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಹಲವಾರು ರೈತರ ಸಮಸ್ಯೆಗಳನ್ನು ಎದುರಿಟ್ಟುಕೊಂಡು ಈ ಪ್ರತಿಭಟನೆ ಮಾಡಲಾಯಿತು. ರೈತರಿಗೆ ಸರಿಯಾಗಿ ವಿದ್ಯುತ್ ಪೂರೈಕೆ ಆಗದ ಕಾರಣ ಹಾಗೂ ರೈತರ ಹೊಲದಲ್ಲಿರುವ ಬೋರುಗಳಿಗೆ ಆಧಾರ ನಂಬರನ್ನು ಜೋಡಣೆ ಮಾಡುವುದನ್ನು ಕೈಬಿಡಬೇಕು ಹಾಗೂ ರೈತರ ಅಕ್ರಮ ಸಕ್ರಮ ಸ್ಕೀಮ್ ರದ್ದಾಗಿ ಸಕ್ರಮ ಮಾತ್ರ ಬರಬೇಕೆಂದು ಈ ವೇಳೆ ಸ್ಪಷ್ಟಪಡಿಸಿದರು. ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಮುಖಂಡರಾದ ಶ್ರೀ ಮಡಿವಾಳಯ್ಯ ಹಿರೇಮಠ್,
ಈ ಮುಖಾಂತರ ಅವ್ರಿಗೊಂದು ಎಚ್ಚರಿಕೆನೂ ಕೂಡ ಕೊಡ್ತೇವೆ. ಯಾಕಪ್ಪ ಅಂದ್ರ ನಾವ್ ಇವತ್ತೊಂದು ಹನಿ ನೀರ್ ಕುಡಿಬೇಕಪ್ಪ ಅಂದ್ರ ಅದ್ರ ನಾವು ಮೀಟರ್ ಕಟ್ಬೇಕಾಕತಿ. ಆ ಹುನ್ನಾರವನ್ನ ಅವ್ರು ನಡೆಸಿದಾರೋ ಅದು ಯಾರಿಗೂ ಇವತ್ತಿನವರೆಗೂ ಗುರ್ತಿಲ್ಲ. ಅದಕ್ಕೆ ಅದನ್ನ ಯಾವುದೇ ಪರಿಸ್ಥಿತಿಗೂ ಮಾಡಬಾರ್ದು. ಇದ್ ಇದನ್ನ ಎಚ್ಚೆತ್ತುಕೊಂಡ ರಾಜ್ಯ ಸರ್ಕಾರದವ್ರು ಇದನ್ನ ಕೈ ಬಿಡ್ಬೇಕು, ಖಾಸಗೀಕರಣ ಮಾಡೋದನ್ನ. ರೈತರನ್ನ ಏನ್ ಬದುಕಾತಾರಲ್ಲ ಅವ್ರನ್ನ ಬದುಕಾಕ್ ಬಿಡ್ಬೇಕು. ಇನ್ನೂ ಅವ್ರಿಗೆ ಸೌಕರ್ಯನ ಕೊಡೋದನ್ನ ವಿಚಾರ ಮಾಡ್ಬೇಕು ಹೊರತಾಗಿ ಅವ್ರನ್ನ ಮಣ್ ಪಾಲ್ ಮಾಡುವಂಥದ್ದು ಮಾಡಬಾರ್ದು. ಅದನ್ನ ಮಾಡ್ದ ಹೋದ್ರ ಸರ್ಕಾರ ಏನ ಬೀಳುದು ಚಾನ್ಸಸ್ ಐತಿ. ಯಾಕಪ್ಪ ಅಂದ್ರೆ ಇದ ಮುಂದುವರೆದ್ರ ಬೀದಿ ಬೀದಿಗೆ ನಾವು ಹೋರಾಟವನ್ನು ಮಾಡ್ಬೇಕಾಕತಿ, ಅವ್ರ ತಕ್ಕ ಪಾಠವನ್ನು ಕಲಿಸ್ಬೇಕಾಕತಿ ಅಂತ ಹೇಳಿ ಎಚ್ಚರಿಕೆನೂ ಕೂಡ ಕೊಡ್ತೇವೆ.
ನಮ್ಮ ಕಿತ್ತೂರ ಎ ಡಬ್ಲ್ಯೂ ಇ ಅವರಿಗೆ ಈಗೇನ ಸರ್ಕಾರ ರೈತರಿಗೆ ಗೊತ್ತಿಲ್ಲದೇ ಏನು ಹುನ್ನಾರ ನಡೆಸ್ತಾ ಇದೆ, ಈ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮವನ್ನು ಖಾಸಗೀಕರಣ ಮಾಡುವ ಹುನ್ನಾರ ಏನು ನಡೆಸ್ತಾ ಇದೆ ಅದು ರೈತರಿಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಈಗ ಏನು ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ಇವರು I P ಸೆಟ್ಗಳು ಇರಿಗೇಷನ್ ಎಲ್ಲರಿಗೂ ನಾವು ವಿದ್ಯುತ್ ಕೊಡೋಕ್ಕಾಗಲ್ಲ ಅಂತ ಅವತ್ತು ರೈತ ದಂಗೆ ಎದ್ದು ಕರ್ನಾಟಕ ಸರ್ಕಾರ ಅಲ್ಲೋಲ ಕಲ್ಲೋಲ ಆಗಿ ಹೋಗಿದೆ. ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು ನಾವು ಸಾಂಕೇತಿಕವಾಗಿ ಕಿತ್ತೂರು ಚೆನ್ನಮ್ಮನ ನಾಡಲ್ಲಿ ಬಂದಿದ್ದೀವಿ. ಮುಂದಿನ ದಿನಮಾನಲ್ಲಿ ದೊಡ್ಡ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗತ್ತೆ. ಎಚ್ಚರ ಇರಲಿ ನಿಮಗೆ. ಇಟಗಿ ರೋಡ್ಗೆ ಎರಡು ಫೀಡರ್ ಕೊಟ್ಟಿದ್ದೀರಾ, ಇನ್ನೊಂದು ಫೀಡರ್ ಹಾಕಕ್ಕೆ ಏನಾಗ್ತಾ ಇದೆ ನಿಮಗೆ? ದುಡ್ಡು ಇಲ್ವಾ ನಿಮ್ಗೆ? ಯಾರೀ ಘೋಷಣೆ ಕೂಗಂದಿದ್ರು ಇಲೆಕ್ಷನ್ ಚುನಾವಣೆ ಮುಂಚೆ ನಾವು ಅದನ್ನು ಕೊಡ್ತೀವಿ ಇದನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇನ್ನೂರು ಯೂನಿಟ್ ಕೊಡ್ತಾ ಇದ್ದೀವಿ ಅಂತಿದ್ದೀರಾ. ಆ ಇನ್ನೂರು ಯೂನಿಟಲ್ಲಿ ಅವು ಮೂರು ತಿಂಗಳದ ಒಂದು ಕ್ಯಾಲ್ಕುಲೇಷನ್ ಮಾಡಿ ಅರವತ್ತು ಎಪ್ಪತ್ತು ಯೂನಿಟಿಗೆ ತಂದಿಟ್ರಿ. ಒಂದೇ ನಾಲಿಗೆ ಇರಲಿ ನಿಮಗೆ, ಎರಡು ನಾಲಿಗೆ ಹೊಳ್ಳಾಡ್ಸಕ್ಕೆ ಹೋಗಬೇಡಿ. ಜಾತಿ ಜಾತಿಗಳಿಗೆ ಬೆಂಕಿ ಹಚ್ಚಿ ರಾಜಕಾರಣ ಮಾಡ್ತಾ ಇದ್ದೀರ ನೀವು. ಬಿ ಜೆ ಪಿಯವರು ಹೊರ್ತಲ್ಲ, ಕಾಂಗ್ರೆಸ್ನವರು ಹೊರ್ತಲ್ಲ, ಜೆ ಡಿ ಎಸ್ನವರು ಹೊರ್ತಲ್ಲ, ನೀವು ಎಲ್ಲರೂ ಒಂದು ಮುಖದ ಎಲ್ಲ ನಾಣ್ಯಗಳಿದ್ದಂತೆ ನೀವು.
ಎ ಡಬ್ಲ್ಯೂ ಇ ಅವರು ಇಲ್ಲಿ ಇರಬೇಕಾಗಿತ್ತು ಇವತ್ತು. ಅವ್ರು ಎಲ್ಲೋ ಗಾಡಿ ತಗೊಂಡು ಹೊರಗೆ ಹೋಗಿದ್ದಾರೆ, ಈಗ ಬೇಗ ಬರ್ಬೇಕು ಅವ್ರು ಇಲ್ಲಿ. ಯಾಕಂತಂದ್ರೆ ಇಲ್ಲೇ ಪಕ್ಕನೇ ಬಸಾಪುರ ಗ್ರಾಮ ಇದೆ, ಸಿಗೇಳಿ ಬಸಾಪುರ. ಯಾರಿದ್ದಾರೆ ಅಲ್ಲಿ? ಹಸು ಅವು ಕಂಬಗಳು ಎಲ್ಲ ತಂತಿಗಳು ನೇತಾಡ್ತಾ ಇವೆ ಅಲ್ಲಿ. ಯಾರಾದ್ರೂ ಹಿಡಿದು ಸತ್ರೆ ಯಾರು ಹೊಣೆಗಾರ ಅಲ್ಲಿ? ಟ್ರಾನ್ಸ್ಫಾರ್ಮರ್ಗಳು ಕೆಟ್ಟ ನಿಂತಿವೆ. ಈ ಟ್ರಾನ್ಸ್ಫಾರ್ಮರ್ ಕೊಡ್ತೀರಾ, ಕೊಟ್ಟು ಮೂರು ದಿನದಲ್ಲಿ ಮತ್ತೆ ಕೆಡುತ್ತೆ, ಅದನ್ನೇ ಇಳಿಸ್ಕೊಂಡ್ ಬರ್ಬೇಕು. ಯಾರು ರಿಪೇರಿ ಮಾಡ್ತಾ ಇದ್ದಾರೆ? ಟೆಂಡರ್ ಯಾರು ಕೊಟ್ಟಿದ್ದೀರಾ ಅದನ್ನ? ಒಂದ್ಸಾರಿ ಟ್ರಾನ್ಸ್ಫಾರ್ಮರ್ ಕೊಟ್ರೆ ಒಂದು ವರ್ಷನಾದ್ರೂ ನಡಿಬೇಕಾದ್ರೆ ಟ್ರಾನ್ಸ್ಫಾರ್ಮರು. ಯಾವ ರೀತಿ ನಿಮ್ಮ ಕಾರ್ಯದಕ್ಷತೆ ನಡೀತಾ ಇದೆ ಇಲ್ಲಿ? ತಹಸೀಲ್ದಾರ್ ಸಾಹೇಬ್ರೆ, ನಿಮಗೂ ಹೇಳ್ತಾ ಇದ್ದೀವಿ, ಈ ವಯಸ್ಸಾದ ವೃದ್ಧರಿದ್ದಾರೆ, ಸರ್ಕಾರ ಪಿಂಚಣಿ ಭಾಗ್ಯ ಕೊಟ್ಟಿದೆ, ಆ ಪಿಂಚಣಿ ಭಾಗ್ಯವನ್ನು ನುಂಗಿ ಹಾಕ್ತಾ ಇದ್ದೀರಾ ನೀವು. ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ, ಡಿಕೋಡಿಂಗ್ ಆಗಿಲ್ಲ, ಅವರ ಪೆನ್ಷನ್ಗಳನ್ನು ಬಂದ್ ಮಾಡ್ತಾ ಇದ್ದೀರಾ. ಬಾಬಾ ಸಾಹೇಬ್ ಪಾಟೀಲ್ ಅವ್ರಿಗೂ ವಿನಂತಿ ಮಾಡ್ತೀವಿ, ಇಟಗಿ ರೋಡ್ಗೆ ಇನ್ನೊಂದು ಫೀಡರ್ ಬೇಕು, ಎರಡೇ ಫೀಡರ್ ಇರೋದು. ರೈತರಿಗೆ ಏಳು ತಾಸು ಕರೆಂಟ್ ಕೊಡ್ತೀನಿ ಅಂತೀರಾ, ಅದು ಕಣ್ಣ ಮುಚ್ಚಾಲೆ ಆಡ್ತಾ ಇದ್ದಾರೆ ಕೆ ಬಿ ಅವರು. ಲೋಡ್ ಬರುತ್ತೆ, ಆ ಇಪ್ಪತ್ತು ಎವರೇಜ್ ದಾಟಿದ್ರೆ ತಾನಾಗೆ ಟ್ರಿಪ್ ಆಗುತ್ತೆ ಅಂತ ಹೇಳ್ತಾರೆ. ಒಮ್ಮೆ ಫೀಡರ್ ವರ್ಕ್ ಮಾಡಿಲ್ಲ ಅಂತಂದ್ರೆ ಇವರು ಟ್ರಿಪ್ ಮಾಡ್ತಾರೆ. ಅದನ್ನ ಟ್ರಿಪ್ ಮಾಡಿದ ಮೇಲೆ ಇಪ್ಪತ್ತರಿಂದ ಮೂವತ್ತು ನಿಮಿಷ ಕರೆಂಟ್ ಹೋಗುತ್ತೆ ನಮ್ಮದು. ಇಲ್ಲ ಆ ಹಳೆ ವೈರ್ಗಳನ್ನ ತೆಗೆದು ಹಾಕ್ಬೇಕು ನೀವು. ಅಲ್ಲಿ ಅಲ್ಲಿ ಪಾರ್ಟ್ ಆಗ್ತಾ ಇದೆ, ಜಂಪ್ ಕಟ್ ಆಯ್ತು, ಏನೇನೋ ಕತೆ ಹೇಳ್ತೀರಾ. ಕೊಡೋ ಏಳು ತಾಸಲ್ಲಿ ಮೂರು ತಾಸು ಇದೇ ಹೋದ್ರೆ ನಾಲ್ಕು ತಾಸು ಕರೆಂಟ್ ತಗೊಂಡು ನಾವು ನೀರು ಹಾಸೋದೆಷ್ಟು, ಈ ದೇಶಕ್ಕೆ ರೈತರ ಅನ್ನ ಕೊಡೋದೆಷ್ಟು, ನೀವೇ ಅರ್ಥ ಮಾಡ್ಕೊಳ್ಳಿ. ಇನ್ನು ಮುಂದೆ ನೀವು ತಿದ್ದಿಕೊಂಡು ಸರಿಯಾದ ರೈತರು ಬಂದಾಗ ಅವರ ಮಾತಿಗೆ ಗಣನೆ ಕೊಟ್ಟು ಬೇಗ ಅವ್ರ ಕೆಲಸ ಮಾಡಿ ಕೊಟ್ಟಿಲ್ಲ ಅಂತಂದ್ರೆ ಉಗ್ರ ಹೋರಾಟ ಹಮ್ಮಿಕೊಳ್ತೀವಿ, ಕೆ ಬಿಗೆ ಮುತ್ತಿಗೆ ಹಾಕ್ತೀವಿ ಅಂತ ಹೇಳಿ ಈ ಮುಖಾಂತರ ನಿಮ್ಮನ್ನ ಎಚ್ಚರಿಸ್ತಾ ಇದ್ದೀವಿ. ಅಲ್ಲೇನೆ ನಮಗೆ ನಂಜುಂಡಸ್ವಾಮಿ ಅವರು ಹೇಳ್ಕೊಟ್ಟ ಮಾತು ನೆನಪಾಗತ್ತೆ, ಪೊಲೀಸ್ನವರು ನ್ಯಾಯಾಂಗದವರು ನಮಗೆ ಸಹಕಾರ ಕೊಡಬೇಕು. ಯಾಕಂತಂದ್ರೆ ಇವರು ಭ್ರಷ್ಟಾಚಾರದಲ್ಲಿ ಮುಳುಗಿ ಏನೇನೋ ಏನೇನೋ ಆಟ ಆಡ್ತಾ ಇದ್ದಾರೆ. ಈಗ ಹಿಂದೆ ಇದ್ದಂಥ ಅಕ್ರಮ ಸಕ್ರಮ ಅನ್ನೋದನ್ನು ತೆಗೆದಾಕ್ಬೇಕು ನೀವೆಲ್ಲನೂ. ಬರೀ ಸಕ್ರಮ ಇರಬೇಕು. ರೈತರು ಎಲ್ಲಿ ಬೋರ್ ಹೊಡೆದ್ರು ಅವರಿಗೆ ಪರ್ಮಿಷನ್ ಕೊಡುವಂತದ್ದಾಗಬೇಕು, ಅದು ಉಚಿತವಾಗಿ ಆಗ್ಬೇಕದು. ದೇಶದಲ್ಲಿ ಯಾವ ರಾಜ್ಯದಲ್ಲೂ ಯಾವ ರೈತರು ಬಿಲ್ ಕಟ್ತಾ ಇಲ್ಲ. ನೀವೇನೋ ಹುನ್ನಾರ ನಡೆಸಿ ನಮ್ಮ ಆಧಾರ್ ಕಾರ್ಡು, ಫೋನ್ ನಂಬರು, ಆ ಆರ್ ಆರ್ ನಂಬರ್ಗೆ ಲಿಂಕ್ ಮಾಡಿ ನೀವು ಈ ಖಾಸಗೀಕರಣ ಮಾಡೋಕೆ ಹೋಗ್ತಾ ಇರೋದು ನಮಗೆಲ್ಲ ತಿಳಿದಿದೆ. ಇದನ್ನ ಕರ್ನಾಟಕ ಸರ್ಕಾರ ಇಲ್ಲಿಗೆ ಕೈ ಬಿಡಬೇಕು. ಅಲ್ಲೇನೆ ಯಾವುದೇ ಹಳ್ಳಿಯ ರೈತರು ಈ ಕಿತ್ತೂರು ಭಾಗದಲ್ಲಿ ಬಂದು ನಿಮ್ಮನ್ನು ಏನಾದರೂ ಕೇಳಿದರೆ ಅದಕ್ಕೆ ತ್ವರಿತವಾಗಿ ನೀವು ಸ್ಪಂದಿಸ್ಬೇಕು. ಅವರಿಗೆ ಸ್ಪಂದಿಸದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ಅವು ಎಲ್ಲಾನು ಯಾದಿ ಮಾಡ್ಕೊಂಡು ಬಂದು ನಿಮ್ಮ ಕಚೇರಿಗೆ ಮುತ್ತಿಗೆ ಹಾಕ್ಬೇಕಾಗತ್ತೆ. ಎಚ್ಚರಿಕೆಯಿಂದ ಕೆಲಸ ಮಾಡ್ಬೇಕು ನೀವೆಲ್ಲರೂ. ಅಲ್ಲ ರೀ, ಮೂವತ್ತು ಚೆನ್ನಮ್ಮನ ನಾಡು, ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು, ಇಲ್ಲಿ ಬೆಂಕಿ ಹಚ್ಚಿದ್ರೆ ಇದು ವಿಧಾನಸೌಧಕ್ಕೂ ಬಂದು ತಟ್ಟತ್ತೆ ಅನ್ನೋದನ್ನ ಈ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಮತ್ತು ಇಂಧನ ಇಲಾಖೆ ಸಚಿವರಾದಂಥ ಜೆ ಜೆ ಜಾರ್ಜ್ ಅವರಿಗೆ ನಾವು ಕಿತ್ತೂರು ಭಾಗದ ಸ್ವಲ್ಪ ರೈತರು ಸೇರಿದ್ದೀವಿ. ಎಲ್ಲರೂ ಕೂಡಿ ಈ ನಿಮ್ಮ ಕಾರ್ಯವನ್ನ ಖಂಡನೀಯ ಅಂತೇಳಿ ಒಕ್ಕ ಹೊರಲಿನಿಂದ ಇವತ್ತು ನಾವು ತೀರ್ಮಾನ ತೆಗೆದುಕೊಂಡಿದ್ದೀವಿ. ಈ ನಮ್ಮ ಭಾಗದ ಇಂಜಿನಿಯರ್ ಆದಂಥ ಹಿರೇಮಠ ಅವರ ಮೂಲಕ ನಿಮಗೆ ಮನವಿಯನ್ನು ಕಳಿಸ್ತಾ ಇದ್ದೀವಿ ಕಿತ್ತೂರು ತಾಲೂಕಾ ಘಟಕದ ವತಿಯಿಂದ. ಅದನ್ನ ತಾವು ಪರಿಗಣನೆಗೆ ಪರಿಗಣನೆಗೆ ತೆಗೆದುಕೊಂಡು ನೀವು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರವನ್ನು ಕೈ ಬಿಡ್ಬೇಕಂತ ಹೇಳ್ಬಿಟ್ಟು ನಾವು ಕಿತ್ತೂರು ತಾಲೂಕಾ ಘಟಕದಿಂದ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ.
ಏನಾರ ಹೇಳ್ಬೇಕಲ್ರಿ ರೈತರಿಗೆ ಬಂದವ್ರಿಗೆ.
I D I D ಕನೆಕ್ಷನ್ಗೆ ಸಂಬಂಧ ಆಧಾರ್ ಕಾರ್ಡ್ ತಂತ್ರಾಂಶದ ಜೋಡಣೆ. ಅದನ್ನ ನಮ್ಮ ಸಾಫ್ಟ್ವೇರ್ ಇರ್ತಲ್ಲ ರೀ, ಅಲ್ಲಿ ಆಧಾರ್ ಕಾರ್ಡ್ ಜೋಡಣೆ ಮಾಡ್ಬೇಕು. ಜೋಡಣೆ ಮಾಡಕ್ಕೆ ನಿಮ್ಗೆ ಕೇಳಾದೇವ್ರಿ. ಈಗ ಸಬ್ಸಿಡಿ ಬರುತ್ತಲ್ಲ ಗೌರ್ಮೆಂಟಿಂದ, ಈಗ ಯಾವ ಆಧಾರ್ ಕಾರ್ಡ್ ಐತದ ಹತ್ತು ಎಚ್ ಪಿ ಒಳಗೆ ರೀ.
ಇದು ಈ ಹತ್ತು ಎಚ್ ಪಿ ಯಾಕೆ ಇಡತ್ತಾರ ಇವ್ರ?
ಒಳಗೆ
ಅಲ್ಲ, ಇದನ್ನ ಯಾಕೆ ಇಡತ್ತಾರ? ಇದು ಬೇಡಾಗೈತೆ ನಮಗ್ರಿ. ಈ ಅಕ್ರಮನು ಪದ ತೆಗಿಬೇಕು ನಮಗೆ,
ಸಕ್ರಮ
ಅಕ್ರಮ ಎಲ್ಲ ಐತ್ರಿ
ಸಕ್ರಮ ಬೇಕು ನಾವು.
ಏನಿಲ್ಲ ಈಗ ನೋಡ್ರಿ.
ಇಲ್ಲಿ, ಅಕ್ರಮ ಅಂತ ಎಲ್ಲಿ ಇಲ್ಲ ಇಲ್ಲಿ.
ಅಲ್ಲ, ಈಗ ಅಕ್ರಮ ಸಕ್ರಮ ಅಂತೇಳಿ ಇಪ್ಪತ್ತೇಳು ಸಾವಿರ ತುಂಬಿಸ್ಕೋತಿರಲ್ಲ, ನಮ್ಮ ವಾದ ಇರೋದು ಅದಾರ.
ಅಕ್ರಮ್ ಸಕ್ರಮ್ ಬಂದ್ ಆಗ್ಯಾವ ಬಿಡ್ರಿ ಇವಾಗ.
ಈಗ ಅಕ್ರಮ ಸಕ್ರಮ ಅಂತ ಏನಾತ್ರಲ್ಲ, ಈಗ ರೈತರು ನಾವು ಬೋರ್ ಹೊಡೆದ್ರೆ ಎಲ್ಲ ಸಕ್ರಮ ಅನ್ನಾರಿ ನಾವು.
ಹ್ಞೂ
ಅಕ್ರಮ ಅನ್ನೋದು ನಿಮಗೆ ಗುದ್ದಾಡತ್ತಿಲ್ಲ ನಾವು, ಆ ಸರ್ಕಾರದವ್ರು ನಿರ್ಣಯ ತಗೋಬೇಕು ನಮ್ಗ್ರಿ
ಆಯ್ತು ಆಯ್ತು ಮಾಡಿ.
ಆಯ್ತು ಆಯ್ತು ಆಯ್ತು.
ಇದನ್ನ.
ಏನು ಗೊತ್ತ್ರಿ, ಇದು ಈಗ ನಮ್ಮ ಲೈಮನ್ ಸ್ಟಾಪ್ ನಮ್ದು ಎಲ್ಲಾರು ಕೂಡಿ ಹೆಸ್ಕಾಂ ಸಿಬ್ಬಂದಿ ಏನು ಬರತ್ತಾರಲ್ಲ ಊರೂರಿಗೆ, ಈಗ ಒಬ್ಬೊಬ್ರದ್ದು ಬೋರು ಇಪ್ಪತ್ತು ಮೂವತ್ತು ವರ್ಷ ಗಂಟ್ಲೆ ಹಿಂದಿಂದಿದ್ದು ಅದಾವ ನಿಮ್ಗೆ. ಆ ಓನರ್ ತೀರ್ಕೊಂಡಿರ್ತಾರೆ. ಈಗ ಅದನ್ನ ನೀವು ವಾರ್ಸಾಕ್ ಕುಂತೀರಿ, ನಿಮ್ಮ ಹೆಸರಲ್ಲೇ ಇರೋಂಗಿಲ್ಲ. ಅದಕ್ಕೆ ಅದಕ್ಕೊಂದು ಸಹಕಾರ ಕೊಡ್ರಿ. ಅದೊಂದು ಏನೋ ಫಾರ್ಮ್ ತಂದೇವಿ ನಾವು, ನೂರು ರೂಪಾಯಿ ಫೀಸ್ ಅದ, ಹದಿನೆಂಟು ರೂಪಾಯಿ ಜಿ ಎಸ್ ಟಿ ಅದ, ಅದಕ್ಕಷ್ಟ. ಮತ್ತೆ ಇದು ಬೇರೆ ಯಾವುದಕ್ಕೂ ಏನಿಲ್ರಿ.
ಬೇರೆ ದುರುದ್ದೇಶ ಅಂದ್ರೆ ಇಲ್ಲ.
ಈ ಕಿತ್ತೋಗಿರೋ ಸರ್ಕಾರದವ್ರು ಐವತ್ತ ನೂರ ಬಾಂಡ್ ಬಂದ್ ಮಾಡಿದವ್ರು ಸಾಹೇಬ್ರ, ಐದ್ನೂರು ಕೊಡ್ಬೇಕಿಲ್ಲ ಇಲ್ರಿ.
ಹೌದು ಹೌದು ಹೌದು.
ಅದಕ್ಕೆ ಎಲ್ಲಿಂದ ತರೋದ್ರ ನಾವು ರೊಕ್ಕ?
ಅಲ್ಲ, ಅದು ನೆಕ್ಸ್ಟ್ ಇಲ್ಲ ಇಲ್ಲ ಕರೆಕ್ಟ್
ಪರಿಹಾರ ಹಾಕಿರ್ರಿ ಸರಿಯಾಗಿ. ನೀವು ರೈತರ ಇದೀರಿ ಈಗ.
ಇಲ್ಲ, ಸದ್ಯಕ್ಕೆ ಬಾಂಡ್ ಅಂತ ಏನಿಲ್ಲ, ಒಂದು ಫಾರ್ಮ್ ಇದೆ ರೀ.
ಅವು ಬಾಂಡ್ದೆಲ್ಲ ಇದನ್ನ ಇದನ್ನಷ್ಟೇ ಏನದಲ್ಲ, ನೀವು ನೂರ ಇಪ್ಪತ್ತು ನೂರ ಹದಿನೆಂಟು ರೂಪಾಯಿ
ಸದ್ಯಕ್ಕೆ ಒಂದು ಫಾರ್ಮ್ ಇದೆ, ಫಾರ್ಮ್ ಇದೆ, ಸಹಿ ಮಾಡ್ಕೊಡ್ರಿ.
ಅಲ್ರಿ, ಲೂಟಿ ಮಾಡೋದಂದ್ರೆ ಹೆಂಗ್ ಲೂಟಿ ಮಾಡೋದು?
ಕೊಟ್ಟೆ. ಅಲ್ಲ ಅಲ್ಲ, ಈಗ ನೋಡ್ರಿ ಅಧ್ಯಕ್ಷರೇ, ಅಲ್ಲ ಅಲ್ಲ, ನಮ್ದೇನೋ ಒಂದು ನಿಮ್ಮಲ್ಲೇ ರಿಕ್ವೆಸ್ಟ್ ರಿಕ್ವೆಷನ್ ಏನದ ಅಂದ್ರೆ, ಈಗ ಏನು ನಮ್ಮ ಜನ ಬಂದಾರಲ್ಲ, ಸ್ವಲ್ಪ ಅವ್ರಿಗೆ ಡೆತ್ ಆಗಿದ್ದ ಚೇಂಜ್ ಆಫ್ ನೇಮ್ ಅದಾವ್ರಿ.
ಕಾನೂನು ಮುಖಾಂತರ ಲೂಟಿ ಮಾಡತ್ತಾರ ಅವ್ರು, ಕಾನೂನು ತಪ್ಪಿಸಿ ಅಲ್ರ.
ಈಗ ನೀವು ನೀವು ಕಾಂಟ್ಯಾಕ್ಟ್ ಥ್ರೂ ಹೋದ್ರೆ ನೀವು ಸಾವಿರ ಎರಡು ಸಾವಿರ ಕೊಟ್ಟು ಫೈಲ್ ಮಾಡಿಸ್ಬೇಕಾಗತ್ತೆ. ಇನ್ನೂ ಒಂದು ನಾವು ಆಫೀಸಿಂದ ನಡ್ದದ ಒಮ್ಮೆಗೆ ಅದು ಐನೂರು ರೂಪಾಯಿ ಬಾಂಡ್ ಅದಲ್ರಿ, ಎರಡು ನೂರು ಇತ್ತು, ಅದು ಐನೂರು ಮಾಡಿದಾರೆ ಒಪ್ತೇನೆ. ಅದನ್ನ ಆಮ್ಯಾಗ ತಂದು ಸಬ್ಮಿಟ್ ಮಾಡಿರಿ. ಬಟ್ ಈಗೇನು ಬಂದಾರಲ್ಲ, ಸೈನ್ ಮಾಡಿಸಿ ಅದೊಂದು ನೂರ ಹದಿನೆಂಟು ರೂಪಾಯಿ ಕೊಟ್ಟು ಕಳ್ಸೋದು ಸ್ವಲ್ಪ ಸ್ವಲ್ಪ ಸಹಕರಣೆ ಮಾಡಂತ ಹೇಳ್ರಿ.
ಅಲ್ಲ, ನಿಮ್ಗೂ ಅನುಕೂಲ. ಈಗ ಅದು ಅಪ್ಪಾರ ಅಜ್ಜಾರ ಹೆಸರಲ್ಲಿ ಇರ್ತಾವ. ಈಗ ಎಟ್ ಎಟ್ ಎ ಟೈಮ್ ನಿಮ್ಮ ಹೆಸರಲ್ಲಿ ಆಗ್ಬಿಡ್ತಾವ್ರಿ ಈಗ.
ಅದು ನಿಮ್ಗೆ ಅನುಕೂಲ ಅದಾವ.